Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತನ್ಮಯ್ ಕಿಡ್ನಾಪ್ ಆಗಿರ್ತಾನೆ. ಹಾಗಾಗಿ ಭಾಗ್ಯ ಮತ್ತು ಕಿಶನ್ ಇಬ್ಬರು ಹುಡುಕ್ತಾ ಇರ್ತಾರೆ. ಈ ಕಡೆ ಭಾಗ್ಯ ಅಂತೂ ರೋಡಲ್ಲೇ ಅಳ್ತಾ, ನಾನು ಎಂಥ ಕೆಟ್ಟಮ್ಮ ಹೇಳು, ಮಕ್ಕಳು ಜವಾಬ್ದಾರಿ ತೆಕ್ಕೊಂಡ್ಮೇಲೆ ಅವ್ರನ್ನ ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳಿ ತೆಕ್ಕೊಂಡ್ಮೇಲೆ, ಆದರೆ ನಾನು ನೋಡ್ಕೊಂಡಿಲ್ಲ, ನಾನು ಎಂಥ ಅಮ್ಮ ಹೇಳು ಅಂತ ಹೇಳಿದಾಗ ಈ ಕಡೆ ಕಿಶನ್ನು ಅದಕ್ಕೆ ಸಮಾಧಾನ ಮಾಡ್ಕೊಳ್ಳಿ, ಏನಾಗಲ್ಲ ಅವನಿಗೆ, ನಡೀರಿ ನೀವು ಹುಡ್ಕೋಣ ಅಂತ ಹೇಳಬೇಕಾದ್ರೆ ನಾನು ಕೆಟ್ಟಮ್ಮ ಅಲ್ವಾ ಅಂತ ಅಂದಾಗ, ಇಲ್ಲ ಅಮ್ಮ ನೀನು ಒಳ್ಳೆಯವರು ಅಂತ ಹೇಳಿದಾಗ, ಇದ್ಯಾರು ಮಾತಾಡಿದ್ದು ಅಂತ ಹೇಳಿ ಇಬ್ಬರು ನೋಡಿದಾಗ ಈ ಕಡೆ ಇವನು ಬಂದಿರ್ತಾನೆ, ಹರಿ ಮತ್ತು ಗುಂಡಣ್ಣ ಬಂದಿರ್ತಾರೆ. ಅಮ್ಮ ಅಂತ ಹೇಳಿದಾಗ ಗುಂಡಣ್ಣ ನೀನು ಅಂದಾಗ, ಹ್ಞೂ ನಾನೇ ಕಣಮ್ಮ, ಇಲ್ಲಿ ನೋಡು ಇವರೇ ನನ್ನ ಫ್ರೆಂಡು, ಇವ್ರ ಹೆಸರು ಹರಿ ಅಂತ ಹೇಳಿ, ಇವರೇ ನನ್ನ ಆ ಶ್ರೇಷ್ಠನಿಂದ ಕಾಪಾಡ್ಕೊಂಡು ಬಂದಿದ್ದು, ಹೌದಮ್ಮ ನನ್ನ ಶ್ರೇಷ್ಠ ಆಂಟಿನೇ ಕಿಡ್ನಾಪ್ ಮಾಡಿದ್ದು ಅಂತ ಹೇಳಿ ಈ ಕಡೆ ಗುಂಡಣ್ಣ ಹೇಳ್ತಾನೆ. ಅದನ್ನು ಕೇಳಿ ಭಾಗ್ಯನಿಗೆ ಶಾಕ್ ಆಗುತ್ತೆ. ಮುಂದೆ ಭಾಗ್ಯ ಏನು ಮಾಡ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.